ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಳೆಯ ಕಾಲದಲ್ಲಿ, ನಮ್ಮ ಪುರಾತನ ಕಾಲದಲ್ಲಿ ನಮ್ಮ ಸಾಂಪ್ರದಾಯಿಕವಾಗಿ ಬಳಪಕಲ್ಲಿನ ಪಾತ್ರೆಗಳಿರ್ಬೋದು, ಕಬ್ಬಿಣದ ಪಾತ್ರೆಗಳಿರ್ಬೋದು, ಹಾಗೆ ಕಂಚಿನ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ರು ನಮ್ಮ ಅಡುಗೆ ಮನೆಯಲ್ಲಿ. ಹಿಂದಿನ ಕಾಲದಲ್ಲಿ ನಾವು ಸ್ಟೀಲು ಮತ್ತು ನಾನ್ ಸ್ಟಿಕ್ಕು ಇವೆಲ್ಲವೂ ಬಂದ ಮೇಲೆ ಇವೆಲ್ಲವನ್ನು ನಾವು ಮರ್ತೇ ಹೋಗ್ಬಿಟ್ಟಿದ್ದೀವಿ ಅಲ್ವಾ? ಇಂತಹ ಪುರಾತನವಾದ ಸಾಮಗ್ರಿಗಳನ್ನು ಇವರು ಒಟ್ಟುಗೂಡಿಸಿ ಒಂದು ಅಂಗಡಿಯನ್ನು ಮಾಡಿ ಜನಕ್ಕೆ ಮುಟ್ಟುವಂತೆ ಇವರು ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ಯಾವ ಪದಾರ್ಥಗಳು ಸಿಗುತ್ತದೆ, ಹಾಗೆ ಈ ಒಂದು ವಸ್ತುಗಳು ನೋಡುವುದಕ್ಕೆ ತುಂಬಾ ಸುಂದರವಾಗಿರುತ್ತೆ ವೀಕ್ಷಕರೇ. ನಾವು ತಡ ಮಾಡದೆ ಇವೆಲ್ಲವನ್ನು ನೋಡಬೇಕು ಅಂದ್ರೆ ನಮ್ಮ ಅಜ್ಜಿಯ ಮನೆಗೆ ಹೋಗಲೇಬೇಕು ಅಲ್ವಾ? ಅಜ್ಜಿ ಮನೆ ಅಷ್ಟೇ ಅಲ್ಲ, ಅಜ್ಜಿಯ ಅರಮನೆ. ಬನ್ನಿ ವೀಕ್ಷಕರೇ, ಅಜ್ಜಿಯ ಅರಮನೆಗೆ ನಾವು ಹೋಗೋಣ. ಹಾಗೆ ಇಲ್ಲಿ ಯಾವ ವಸ್ತುಗಳು ಸಿಗುತ್ತೆ, ಸಾಂಪ್ರದಾಯಿಕವಾದ ಒಂದು ಅಡುಗೆ ಮನೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳ ಸಾಮಗ್ರಿಯನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಪ್ರತಿಯೊಂದು ವಸ್ತುಗಳ ವಿವರಣೆಯು ಇವರಿಂದ ಕೇಳಿ ತಿಳಿಯೋಣ. ಹಾಗೆ ಇವರ ಕಿರುಪರಿಚಯವನ್ನು ಸಹ ನಿಮಗೆ ಮಾಡ್ಕೊಡ್ತೀನಿ. ಬನ್ನಿ, ಅಜ್ಜಿಯ ಅರಮನೆಗೆ ಹೋಗೋಣ ಬನ್ನಿ. ಇವರ ಕಿರುಪರಿಚಯವನ್ನು ಹಾಗೆ ಇವರು ಯಾವ ಯಾವ ಒಂದು ವಸ್ತುಗಳನ್ನು ಇಟ್ಟಿದ್ದಾರೆ, ಇದರಿಂದ ಏನು ಪ್ರಯೋಜನ ಎಲ್ಲವೂ ಇವರಿಂದ ಕೇಳಿ ತಿಳಿಯೋಣ ಬನ್ನಿ. ನಮಸ್ತೆ.
ನಮಸ್ತೆ ಅಮ್ಮ, ನನ್ನ ಹೆಸರು ಸುಮಾ, ನನ್ನ ತಂಗಿ ರೇವತಿ. ನಾವಿಬ್ಬರು ಕೆಲಸ ಮಾಡ್ತಾ ಇದ್ವು. ಕೆಲಸ ಬಿಟ್ವಿ, ಬಿಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕೆಲಸ ಬಿಟ್ಟಿದ್ದು. ಬಿಟ್ಟ ಮೇಲೆ ಸುಮ್ಮನೆ ಕೂರೋಕ್ಕಾಗಲ್ಲ, ಏನಾದರೂ ಮಾಡಬೇಕು, ಏನಾದರೂ ಯೂನಿಕ್ಕಾಗಿ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಆಟಿಕೆಯಲ್ಲಿ ನಮ್ಮ ಅಜ್ಜಿ ಪಾತ್ರೆಗಳಿದ್ದಿದ್ದನ್ನು ಇಳಿಸಿ ಅದರಲ್ಲಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಕಲ್ಲಿನ ಪಾತ್ರೆ, ಮೇಜರ್ಲಿ ಕಲ್ಲಿನ ಪಾತ್ರೆ ಇದೇ ಇದ್ದಿದ್ದು, ಇದೆ ಇವಾಗಲೂ ಇದೆ ನಮ್ಮ ಮನೆಗಳಲ್ಲಿ, ನಮ್ಮಿಬ್ಬರ ಮನೆಯಲ್ಲೂ ಇದೆ ನಮ್ಮ ಅಜ್ಜಿಯವ್ರ ಪಾತ್ರೆಗಳು. ಅದರಲ್ಲಿ ಅಡುಗೆ ಮಾಡೋಕೆ ಶುರು ಮಾಡಿಕೊಂಡು ಆ ಟೇಸ್ಟ್ ಹೇಗೆ ವೇರಿ ಆಯಿತು ಅನ್ನೋದು ನಮ್ಗೆ ಅರ್ಥ ಹಾಕ್ಕೊಂಡ್ಮೇಲೆ ಫ್ರೆಂಡ್ಸ್ ಮುಖಾಂತರ ಶುರು ಆಗಿ ಇವಾಗ ಹೀಗೆ ಬೆಳೆದು ನಿಂತಿದೆ. ಇದು 9ನೇ ವರ್ಷ ನಾವು ಶುರು ಮಾಡಿ. ಇಷ್ಟು ವರ್ಷ ಮನೇಲಿದ್ವು, ಮನೆಯಿಂದನೇ ಮಾಡ್ತಾ ಇದ್ವು. ಈಗ ಒಂದು 6 ದಿನ ಆಯಿತು ಇಲ್ಲಿ ಅಂಗಡಿ ಓಪನ್ ಮಾಡಿ.
ಓಕೆ, ಅಂದ್ರೆ ನಿಮ್ಮ ಅಜ್ಜಿ ಬಳಸ್ತಾ ಇದ್ದಂತ ಪಾತ್ರೆಗಳಿಂದ ನಿಮ್ಗೆ ಒಂದು ಐಡಿಯಾ ಬಂತು ಇದನ್ನ.
ಹಾಂ, ಖಂಡಿತ ಖಂಡಿತ.
ಆಮೇಲೆ ಇದು
ಎಲ್ಲ ಸುಮ್ಮನೆ ಕೂತಿದ್ವು, ಕಲ್ಲು ಕಂಚು ಹಿತ್ತಾಳೆ ಎಲ್ಲ ಸುಮ್ಮನೆ ಕೂತಿದ್ವು. ಇವಾಗ ಈಗೊಂದು 56 ವರ್ಷಕ್ಕೆ ನಾನ್ ಸ್ಟಿಕ್ಕು, ಟಪ್ಪರ್ ವೇರ್ಗಳು ಇದೆಲ್ಲ ಟೇಕ್ ಓವರ್, ಸ್ಟೀಲ್ ಎಲ್ಲ ಟೇಕ್ ಓವರ್.
ಅದೇ ಇವೇ ಬಂದ್ಬಿಟ್ಟಿದೆ ಇವಾಗ. ಹೌದು,
ಹಾಗಾಗಿ ಯಾರಿಗೂ ಇದ್ರ ಪರಿಚಯ ಇಲ್ಲ, ಅಷ್ಟಾಗಿ ಪರಿಚಯ ಇರಲಿಲ್ಲ. ಈಗ
ಎಲ್ಲ ಕಡೆ ಸಿಗೋದು ಇಲ್ಲ. ಹೇಳ್ಬೇಕು ಅಂದ್ರೆ ಈ ತರ ವಸ್ತುಗಳು ಎಲ್ಲ ಕಡೆ ಸಿಗೋದು ಇಲ್ಲ. ನಾವು ಹುಡ್ಕೊಂಡು ಹೋಗ್ಬೇಕು ಏನಾದ್ರೂ ಬೇಕು ಅಂದಾಗ.
ಖಂಡಿತ ಖಂಡಿತ.
ಅದು ನಮ್ಮ ವಿದ್ಯಾನಗರದಲ್ಲಿ ಇರೋದು ಒಂದು ಎಲ್ಲರಿಗೂ ಅನುಕೂಲ.
ಏನೋ ಸಂತೋಷ.
ಕರೆಕ್ಟ್.
ಹೇಳ್ತಾಳೆ, ಮಿಕ್ಕಿದ್ದು ರೇವತಿ ಹೇಳ್ತಾಳೆ. Thank you.
Madam ನಮಸ್ಕಾರ.
ನಮಸ್ಕಾರಮ್ಮ, ನಾನು ರೇವತಿ ವೆಂಕಟೇಶ್. ಆ್ಯಕ್ಚುಲಾಗಿ ನಾನು ನಮ್ಮ ಅಕ್ಕ ಇಬ್ಬರು ಮುಂಚೆ ಕೆಲಸದಲ್ಲಿದ್ವಿ. ಅವಾಗ ಬಿಟ್ಟ ಮೇಲೆ ಏನು ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಹೀಗೆ ಅಟ್ಟದ ಮೇಲೆ ಕೆಲವು ಪಾತ್ರೆಗಳು ಸಿಕ್ತು ನಮಗೆ. ಅದು ಸಿಕ್ಕಿದಾಗ ನಮಗೆ ನೋಡಿ ಖುಷಿ ಆಯ್ತು. ಎತ್ತಿ ಮತ್ತಿರ್ಗ ಅದನ್ನ ತೊಳೆದು ಪಳಗಿಸ್ಕೊಂಡು ನಾವು ಅಡಿಗೆ ಮಾಡಕ್ ಶುರು ಮಾಡಿದಾಗ ರುಚಿ ತುಂಬಾನೇ ಚೆನ್ನಾಗಿತ್ತು.
ಹ್ಮ್
ಸೊ ಹಾಗನ್ಸ್ದಾಗ ಇದು ನಾವು ಹುಡ್ಕೊಂಡು ಹೋಗಿ ಎಲ್ಲೆಲ್ಲಿ ಸಿಗುತ್ತೆ, ಯಾರ್ಯಾರು ಮಾಡ್ತಿದ್ದಾರೆ ಅಂತ ಕುಲಂಕುಷವಾಗಿ ಹುಡ್ಕೊಂಡು ಹೋಗಿ ನಾನು ಅವಳು ಇಬ್ರು ರಿಸರ್ಚ್ ಮಾಡಿ 1-1.5 ವರ್ಷ ಹಿಡಿತು ನಮ್ಗೆ. ಯಾರ್ಯಾರು ಎಲ್ಲೆಲ್ಲಿ ಏನೇನು ತಯಾರಿಸ್ತಾ ಇದ್ದಾರೆ ಅಂತ ಹೋಗಿ ನೋಡ್ಕೊಂಡು ಅದನ್ನ ತಂದು ನಾವು ಪಳಗಿಸಿ ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಹಾಗೆ ಅವರುಗಳಲ್ಲಿ ಇವ್ರುಗಳಲ್ಲಿ ಮೆತ್ತಗೆ ಇದು ಸ್ಟಾರ್ಟ್ ಆಯ್ತು. ಹಾಗೆ ನಡೆದು ಬಂದದ್ದು ಇವಾಗ ಅಂಗಡಿವರೆಗೆ ಬಂದು ನಿಂತಿದೆ.
ಹ್ಮ್ ಹ್ಮ್ ಓ, ಇದೇ ಫಸ್ಟ್ ಟೈಮಾ ನೀವು ಅಂಗಡಿ ಮಾಡಿರೋದಿದು?
ಹಾ, ಮುಂಚೆ ಮನೇಲೇನೆ ಅಂಗಡಿ ಮಾಡ್ಕೊಂಡಿದ್ವಿ, ಇವಾಗ ಹೊರಗಡೆ ಅಂಗಡಿಗೆ ಬಂದಿದ್ದೀವಿ ಅಷ್ಟೇ.
ಸರಿ ಸರಿ, ಓಕೆ. ವೀಕ್ಷಕರೇ, ನೋಡಿದ್ರಲ್ಲ, ಈ ಒಂದು ವಸ್ತುಗಳಿಂದ ನಾವು ಅಡುಗೆ ಮಾಡಿದ್ದಾದ್ರೆ ತುಂಬಾ ರುಚಿಯಾಗುತ್ತೆ. ಇವಾಗ ನಾವು ನಾನ್ ಸ್ಟಿಕ್ಕು ಮತ್ತೆ ಸ್ಟೀಲು, ಅಲ್ಯೂಮಿನಿಯಂ ಬಂದ್ಮೇಲೆ ಇವೆಲ್ಲವನ್ನು ನಾವು ಮರ್ತೇ ಹೋಗ್ಬಿಟ್ಟಿದ್ದೀವಿ. ಹಾಗಾದ್ರೆ ಇವ್ರ ಅಂಗಡಿಯಲ್ಲಿ ಯಾವ ಯಾವ ಒಂದು ವಸ್ತುಗಳಿದೆ ಅಂತ ತೋರಿಸ್ಕೊಡಿ.
ಖಂಡಿತ. ಮೊದಲು ಕಲ್ಲಿಂದ ಶುರು ಮಾಡ್ತೀನಿ. ಇದೆಲ್ಲ ಮರ್ತು ಬಿಟ್ಟಿರೋ ಒಂದು ತುಂಬಾ ಬೇಕಾಗಿರುವಂತ ನಮ್ಮ ಜೀವನಕ್ಕೆ, ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋಂಥ ಒಂದು ತುಂಬಾ ಉಪಯೋಗ ಇರೋವಂಥ ಒಂದು ಅಡಿಗೆ ಮನೇಲಿರೋ ಬೇಕಾಗಿರೋ ವಸ್ತುಗಳಿದು. ಇದು ಕಲ್ಲಿನ ಪಾತ್ರೆ. ಎಷ್ಟೋ ಜನ ಕಲ್ಲಲ್ಲಿ ಅಡಿಗೆ ಮಾಡ್ಬೋದು ಅನ್ನೋದೇ ಅವ್ರಿಗೆ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ.
ಕರೆಕ್ಟ್.
ಸೊ ಆ ಥರ ಇರ್ಬೇಕಾದ್ರೆ ಇದು ಇವಾಗಿಂದ ಇನ್ವೆನ್ಷನ್ ಅಲ್ಲ. ಇಲ್ಲಿ ನಮ್ಮ ಅಂಗಡಿಲಿ ಸಿಗೋದು ನಿಮ್ಗೆ ಯಾರು ಇವಾಗ ಕಂಡು ಹಿಡಿದಿಟ್ಟಿರೋಂಥದ್ದಲ್ಲ.
ಹ್ಮ್ ಹ್ಮ್
ನಮ್ಮ ಪೂರ್ವಿಕರು ನೀವು ತಗೊಂಡ್ರೆ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ವರ್ಗ ಹೋಗ್ಬೋದು ಈ ಕಲ್ಲಿಂದ ಗಡಿಗೆಗಳಿಗೆ.
ಹ್ಮ್ ಹ್ಮ್
ಸೊ ಈ ತರ ಇರ್ಬೇಕಾದ್ರೆ ಇದನ್ನೆಲ್ಲ ಮರ್ತ್ಬಿಟ್ಟು ಇದರಲ್ಲಿ ಹೇರಳವಾಗಿ ನಿಮ್ಗೆ ಕ್ಯಾಲ್ಸಿಯಂ ಸಿಗತ್ತೆ ಈ ಪಾತ್ರೆಯಲ್ಲಿ ಅಡಿಗೆ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಇದು ಮುಟ್ ನೋಡಿದಾಗ ಈ ಪಾತ್ರೆ ಎಷ್ಟು ತಣ್ಣಗಿದೆ ಅಲ್ವಾ?
ಹೌದು ಹೌದು, ತುಂಬಾ ತಣ್ಣಗಿದೆ.
ತುಂಬಾ ತಣ್ಣಗಿದೆ.
ಹ್ಮ್
ಸೊ ಇದು ಹೀಟಪ್ ಆಗಿ ನಿಮ್ಗೆ ನೀವ್ ಏನೇ ಅಡಿಗೆ ಮಾಡಿಟ್ರು ಇದರಲ್ಲಿ ಒಂದು ಎಷ್ಟು ಬಿಸಿ ತಗೊಳುತ್ತಾ ಹಾಗೆ ತಣ್ಣಗಿದ್ದಾಗ್ಲೂ ಹಾಗೆ ಅದು ರೆಫ್ರಿಜಿರೇಷನ್ ತರ ಆಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಇವಾಗ ನಿಮ್ಗೆ ಮಾಡಿಟ್ಟಿದ್ದ ಅಡಿಗೆ ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ ಒಂದ್ 3 ಗಂಟೆ ಕಾಲ ಬಿಸಿ ಇರುತ್ತೆ, ಸಾಯಂಕಾಲದವರೆಗೆ ಬೆಚ್ಚಗಿರುತ್ತೆ.
ಹ್ಮ್ ಹ್ಮ್
ಹಾಗೆ ಅದೇನಾಗುತ್ತೆ, ತಣ್ಣಗಾದ್ಮೇಲೆ ಇದೇ ಆ ಕಾಲದ ಫ್ರಿಡ್ಜು ರೆಫ್ರಿಜಿರೇಷನ್ ಸಿಸ್ಟಮ್ ಇದ್ರಲ್ಲಿ ಮಾಡಿ ತಣ್ಣಗಾದಾಗ ತರನು ಆಕ್ಟ್ ಮಾಡುತ್ತೆ.
ಓಕೆ, ಇದ್ರಲ್ಲಿ ಬಿಸಿನೂ ಇರುತ್ತೆ, ತಣ್ಣಗಾದ್ಮೇಲೆ ರೆಫ್ರಿಜಿರೇಷನ್ ತರಾನು ವರ್ಕ್ ಆಗುತ್ತೆ. ಓ
ಸೊ ಇದರಲ್ಲಿ ನಿಮ್ಗೆ ಮಾಡಿಟ್ಟಿರೋ ಪದಾರ್ಥ ಕೆಡೋದಿಲ್ಲ ಬೇಗ.
ಹ್ಮ್ ಹ್ಮ್
ಸೊ ತುಂಬಾ ಹೊತ್ತು. ಸೊ ಕೆಲವು ಈಗ ನಾವು ಬರೀ ಮೆಣಸಿನ ಪುಡಿ ಗೊಜ್ಜು ಅದೆಲ್ಲ ಹಾಕಿ ಗೊಜ್ಜು ಮಾಡ್ತೀವಿ, ಒತ್ತ ಕೊಳಂ ತರ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಿಮ್ಗೆ 4 ದಿವಸ ಇಟ್ಟರು ಏನಾಗಲ್ಲ.
ಹ್ಮ್
ದೊಡ್ಡ ದೊಡ್ಡದ್ರಲ್ಲಿ ನಾವು ಪುಳಿಯೋಗರೆ ಗೊಜ್ಜು ಮಾಡಿ 6 ತಿಂಗಳೆಲ್ಲ ಇಡ್ತೀವಿ.
ಓಕೆ.
ಸೊ ಏನೂ ಆಗಲ್ಲ ಇದರಲ್ಲಿ. ಯಾವ ಏನ್ ಬೇಕಾದ್ರೂ ಇದಕ್ಕೆ ಏನೂನೇ ರಿಯಾಕ್ಷನ್ನೇ ಬರೋದಿಲ್ಲ ನಿಮ್ಗೆ.
ಯಾವ್ಯಾವ ಪದಾರ್ಥ ಬೇಯಿಸ್ಬೋದು ಇದ್ರಲ್ಲಿ? ಅನ್ನ, ಸಾರು ಏನಾದ್ರು? ಓಕೆ.
ಸೊ ಇದ್ರಲ್ಲಿ ನಿಮ್ಗೆ ಇದು ಬಿಡುತ್ತೆ, ಕಿಲ್ ಬಿಡುತ್ತೆ, ಏನೂನೇ ಆಗೋದಿಲ್ಲ.
ಏನಿಲ್ಲ. ಹ್ಮ್ ಹ್ಮ್
ಎಷ್ಟು ದಿವಸ ಇಟ್ರು ಏನೂ ಆಗೋದಿಲ್ಲ. ಆ ಕಾಲದಲ್ಲಿ ಇದ್ರಲ್ಲಿ ಉಪ್ಪು ಉಪ್ಪಿನಕಾಯಿನೂ ದೊಡ್ಡ ದೊಡ್ಡದು ಮನೇಲಿರೋದು. ಸೊ ಆ ತರ ಇತ್ತು.
ಹ್ಮ್ ಹ್ಮ್ ಇದು ಬಳಪಕಲ್ಲ, ಬಳಪಕಲ್ಲ.
ಸೊ ಬಳಪದ ಕಲ್ಲಿನ ಪಾತ್ರೆಗಳು ಇದೆಲ್ಲ. ಸೊ
ಕೆಲವ್ರು ಹೇಳ್ತಾರೆ ಇದು ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ಒಡೆದೋಗುತ್ತೆ ಅಂತ.
ಅದು ನೀವು ಹಸಿದು ತಗೊಂಡ್ ಬಂದು ಇಟ್ಟರೆ ಆಗತ್ತೆ.
ಸೊ ಹ್ಮ್ ಹ್ಮ್ ಓಕೆ.
ಹಸಿದಂದ್ರೆ ಈ ತರ ಇರುತ್ತೆ ನೋಡಿ. ಇದೆಲ್ಲ ಉಪ್ಪು ಉಪ್ಪಿನಕಾಯಿ ಹಾಕಿಡೋ ಬರೀ ಗಡಿಗೆಗಳಷ್ಟೇ ಇದೆಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಇದೆಲ್ಲ ನೀವು ನೋಡಿದ್ರೆ ಕಲರ್ ಚೇಂಜ್ ಇದೆ.
ಓ, ಎಲ್ಲ ಪ್ರೊಸೆಸ್ ಆಗಿದೆ.
ಇದೆಲ್ಲ ನಾವು ಪಳಗ್ಸಿರೋದು ಹೇಗೆ ಅಂತಂದ್ರೆ 25 ದಿವಸ ನಾವೇ ಪಳಗಿಸಿ ಇದನ್ನ ನಿಮಗ್ ಕೊಡ್ತೀವಿ. ಯಾರಿಗೂ ಆ ಪೇಷನ್ಸ್ ಇರೋದಿಲ್ಲ.
ಹ್ಮ್
ಇದನ್ನ ಎಣ್ಣೆ ಹಾಕಿ, ಅರ್ಶಿನ ಹಾಕಿ, ಗಂಜಿ ಹಾಕಿ, ಲಾಸ್ಟಲ್ಲಿ ಇದನ್ನ ಕುದಿಯಕ್ಕಿಟ್ಟು ಎಲ್ಲ ಮಾಡಿ ಕೊನೆಗೆ ಓ ಇದು ಉಪಯೋಗ್ಸಕ್ ಕರೆಕ್ಟ್ ಆಗಿದೆ ಅಂದಾಗ ನಾವು ಶೆಲ್ಫ್ಗೆ ತಂದು ನಿಮ್ಗೆ ಒಂದು 600 ml ಇಂದ ಹಿಡಿದು ನಾವು 7, 7.5 ಲೀಟ್ರು, 10 ಲೀಟ್ರ್ವರೆಗೆ ಸಿಗುತ್ತೆ.
ಓ ಹ್ಮ್ ಹ್ಮ್ ಓಕೆ
ಅದಕ್ಕೂ ದೊಡ್ಡದ್ ಬೇಕು ಅಂದ್ರೆ ಮಾಡಿಸ್ಕೊಟ್ಟಿದೀವಿ.
ಓಕೆ.
25 ಲೀಟ್ರು, 15 ಲೀಟ್ರು ಕಸ್ಟಮೈಸು ಮಾಡ್ಕೊಟ್ಟಿದೀವಿ ಎಲ್ಲಾರ್ಗು.
ಓ, ಕಸ್ಟಮೈಸು ಮಾಡಿಕೊಡ್ತೀರಾ? Okay okay.
So 600 ಮಿಲಿಯಿಂದ ಚಿಕ್ಕ ಪಾತ್ರೆಯಿಂದ ಹಿಡಿದು ನಿಮ್ಗೆ ಈಗ 8-10 ಲೀಟರ್ವರೆಗೆ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಓ, ತುಂಬಾ ಒಳ್ಳೇದು ಆ್ಯಕ್ಚುಲಿ.
ಇದಕ್ಕೆ ಜನ ಇಟ್ಟ ತಕ್ಷಣ ಓ ಗ್ಯಾಸ್ ಜಾಸ್ತಿ ತಗೊಂಡ್ಬಿಡುತ್ತೆ ಅಂತಾರೆ.
ಹ್ಮ್ ಹ್ಮ್
ಇಲ್ಲ, 5ರಿಂದ ಒಂದು 6 ನಿಮಿಷ ಅದ್ರೊಳಗಡೆ ಇದು ಹೀಟ್ ಬಂದ್ಬಿಡುತ್ತೆ ಪಾತ್ರೆಗೆ.
ಹ್ಮ್ ಹ್ಮ್
ಇನ್ನೊಂದ್ ಏನಂತಂದ್ರೆ ನೀವು ಸಾರೋ ಹುಳಿನೋ ಏನೇ ಮಾಡ್ತಾ ಇದ್ರು ಮುಕ್ಕಾಲ್ ಅಂಶ ಆದಾಗ ಆಫ್ ಮಾಡ್ಬಿಡ್ಬೇಕು.
ಓ, ಆಮೇಲೆ ಅದೇ ಬೇಯ್ಕೊಳ್ಳುತ್ತೆ ಒಳಗಡೆ.
ಅವಾಗ ಅದ್ರ ಆ ಬಿಸಿಲೇ ಬೇಯ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ನಿಮಗೆ ಗ್ಯಾಸು ಉಳಿತಾಯ ಆಗ್ಬಿಡುತ್ತೆ.
ಹ್ಮ್ ಓಕೆ.
ಸೊ ಜನಗಳಿಗೆ ಓ ಇದು ಗ್ಲಾಸ್ ಟಾಪ್ ಮೇಲೆ ಇಡ್ಬೋದಾ ಅಂತ ಇನ್ನೊಂದು.
ಹ್ಮ್ ಓಕೆ
ಗ್ಲಾಸ್ ಟಾಪ್ ಆಗ್ಲಿ ಹಾಬ್ ಆಗ್ಲಿ ಯಾವ್ದ್ರಲ್ಲಾದ್ರೂ ಇಡಿ, ಯೋಚನೆನೇ ಇಲ್ಲ.
ಓಕೆ ಓಕೆ.
ಎಷ್ಟು ಬೇಕಾದ್ರೂ ತಡೆಯುತ್ತೆ. ನಾವು 10, 15 ಲೀಟ್ರು, 20 ಲೀಟ್ರು ಇಟ್ಟು ಅಡುಗೆ ಮಾಡ್ತೀವಿ. ಅದ್ರದ್ದು ವಿಡಿಯೋ ಎಲ್ಲೋ ಇರಬೇಕು, ತೋರಿಸ್ತೀವಿ ಬೇಕಾದ್ರೆ.
ಹ್ಮ್ ಖಂಡಿತ.
ಸೊ ಎಷ್ಟೇ ಹೆವಿ ಪಾತ್ರೆ ಇಟ್ಟರು ಗ್ಲಾಸ್ ಟಾಪ್ ಆಗ್ಲಿ ಹಾಬ್ಗಾಗ್ಲಿ ಏನು ತೊಂದರೆ ಇಲ್ಲ.
ಹ್ಮ್
ಇದು ಮೇಂಟೆನೆನ್ಸ್ ಹೇಗೆ ಅಂತ ಅವಳು ಹೇಳ್ತಾಳೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಇದ್ರ ಮೇಂಟೆನೆನ್ಸ್ ಭಾರಿ ಈಸಿ. ಜನಗಳಿಗೆ ನೆಕ್ಸ್ಟ್ ಅದು ತೊಳೆಯೋದು ಹೇಗೆ ಅನ್ನೋದು.
ಹೌದು ಹೌದು ಹೌದು.
ಏನಿಲ್ಲ, ಕಾಫಿ ಮಾಡೋರ ಮನೇಲಿ ಕಾಫಿ ಚರ್ಟ ಇರುತ್ತೆ, ಟೀ ಮಾಡೋರ ಮನೇಲಿ ಟೀ ಚರ್ಟ ಇರುತ್ತೆ.
ಹ್ಮ್ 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 ಹ್ಮ್
ಇದಿಷ್ಟೇ ಸಾಕು, ಕೈಯಲ್ಲೇ ತೊಳಿಬೋದು. ಇದು ಸಿಯೋದಾಗ್ಲಿ, ತಳ ಹಿಡಿಯೋದು, ಸೈಡ್ಸ್ ಕಟ್ಟೋದು, ಇದೆಲ್ಲ ಏನೂ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಸುಮ್ಮನೆ ಖಾಲಿ ಪಾತ್ರೆ ಖಾಲಿ ಆದಮೇಲೆ ಒಂದ್ಸತಿ ಸುಮ್ಮನೆ ಗಲ್ಬಿಡಿಸ್ಬಿಟ್ಟು 1-2 ನಿಮಿಷ ಇಟ್ಟರೆ ಸಾಕು, ಎಲ್ಲ ಫ್ರೀ ಆಗ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಕೈಯಲ್ಲೇ ತೊಳಿಬೋದು. ಸ್ಟೀಲ್ ನಾರು, ಪ್ಲಾಸ್ಟಿಕ್ ನಾರೆಲ್ಲ ಯಾವ ಪಾತ್ರೆಗಳಿಗೂ ಯೂಸ್ ಮಾಡಬಾರ್ದು.
ಓ, ಇದಕ್ಕೆ ಯೂಸ್ ಮಾಡಬಾರ್ದು.
ತೆಂಗಿನ ನಾರು Scotch Brite, liquid soap use ಮಾಡೋರು liquid soap dish ಮಾಡ್ಬೋದು, ಏನೂ ಅಡ್ಡಿ ಇಲ್ಲ.
ಹ್ಮ್ ಹ್ಮ್ Liquid soap, but soap use ಮಾಡ್ಬೋದು.
ಯಾಕೆಂದ್ರೆ ಪೋರ್ಸ್ ಇಲ್ಲ ನೋಡಿ, ಎಲ್ಲೂ ಹೋಗಿ ಕೂತ್ಕೊಳ್ಳಲ್ಲ, ಏನು ಅಂಶನೂ ಎಲ್ಲೂ ಕೂತ್ಕೊಳ್ಳಲ್ಲ.
ಓಕೆ. ಹ್ಮ್ ಓಕೆ ಓಕೆ.
ಪೋರ್ಸ್ ಇಲ್ಲದೆ ಇರೋದ್ರಿಂದ ವೆರಿ ಈಸಿ ವಾಷಿಂಗ್.
ಹ್ಮ್ ಓಕೆ.
ಹಾಂ, ಮತ್ತು ಇವತ್ತು ನೀವು ಫಾರ್ ಎಕ್ಸಾಂಪಲ್ ನಾನ್ ವೆಜಿಟೇರಿಯನ್ಸ್ ಅವರು ನಾನ್ ವೆಜ್ ಮಾಡಿ ವಾಶ್ ಮಾಡಿದ್ಮೇಲೆ ನಾಳೆ ನಾನ್ ವೆಜ್ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಓ, ಸ್ಮೆಲ್ಲೂ ಇದಾಗಲ್ಲ. ಓ ಓಕೆ.
ಇನ್ನು ಅದು ಮೊಸರು ಗಡಿಗೆಗಳು, ಅದರಲ್ಲಿ ಮೊಸರು ಮಾಡ್ಬೋದು, ಡೈರೆಕ್ಟಾಗಿ ಅದರಲ್ಲೇ ಮೊಸರು ಮಾಡ್ಬೋದು, ತೊಂದರೆ ಇಲ್ಲ.
ಹ್ಮ್ ಹ್ಮ್
ಪಾತ್ರೆ ಒಂಚೂರು ತಣ್ಣಗಿರೋದ್ರಿಂದ ಹಾಲು ಒಂಚೂರು ಚುರುಕು ಬಿಸಿ ಇರಬೇಕು.
ಹ್ಮ್ ಹ್ಮ್
ಸ್ಟೀಲ್ ಪಾತ್ರೆಗೆಲ್ಲ ಉಗುರು ಬೆಚ್ಚಗೆ ಹಾಕ್ತೀವಿ, ಇದಕ್ಕೆ ಸ್ವಲ್ಪ ಚುರುಕು ಬಿಸಿ.
ಹೌದಾ?
ಹಾಂ, ಇವತ್ತು ನೀವು ಸಂಜೆ ಹೆಪ್ಪು ಹಾಕಿದ್ರೆ ನಾಳೆ ಬೆಳಗ್ಗೆ ಐಸ್ ಕ್ರೀಮ್ ಥರ ಸ್ಕೂಪ್ ಔಟ್ ಮಾಡ್ಬೋದು.
ಓಕೆ ಓಕೆ. ಓ ಹ್ಮ್
ಅಷ್ಟು ಗಟ್ಟಿ ಬರುತ್ತೆ. ಸಂಜೆವರೆಗೂ ಹೊರಗಡೆನೇ ಇಡ್ಬೋದು, ಹುಳಿ ಬರಲ್ಲ. ಯಾಕೆಂದರೆ ತಣ್ಣಗಿರುತ್ತೆ ಪಾತ್ರೆ, ಬೇಗ ಹುಳಿ ಬರಲ್ಲ.
ಓ
ಉಳಿತು ಅಂದರೆ ಅದನ್ನು ಹಾಗೆ ಪಾತ್ರೆ ಸಮೇತನೇ ಫ್ರಿಜ್ಜಲ್ಲಿ ಇಟ್ಟರು ನಡೆಯುತ್ತೆ.
ಓಕೆ.
ಫ್ರಿಜ್ ಅವಾಯ್ಡ್ ಮಾಡೋಕ್ಕೋಸ್ಕರನೇ ಇದೆಲ್ಲ ಇರೋದು. ಆದರೂ ಕೆಲವರು ಬೇಕು ಅಂತಾರಲ್ಲ, ಹಾಗಾಗಿ
ಇದೊಂದು ಒಳ್ಳೆ ವಿಚಾರ, ಗೊತ್ತಿರ್ಲಿಲ್ಲ ಫ್ರಿಡ್ಜ್ ಇದು ಆಲ್ಟರ್ನೇಟಿವ್ ಅಂತ.
ಇದು ಫ್ರಿಜ್ಜದ ಆಲ್ಟರ್ನೇಟಿವ್.
ಹಾ, ಓಕೆ.
ನಮ್ಮ ಅಜ್ಜಿಯವರೆಲ್ಲ ದೊಡ್ಡ ದೊಡ್ಡ ಗಡಿಗೆಗಳಿರೋದು, ಅದರಲ್ಲೆಲ್ಲ ತರಕಾರಿ ದಿನಸಿ ಸಾಮಾನಿಂದ ಹಿಡಿದು ಹಾಕಿಟ್ಟಿರೋರು, ಏನು ಕೆಡ್ತಾ ಇರಲಿಲ್ಲ.
ಹ್ಮ್.
ಬೇರೆ ಎಲ್ಲ ಇರೋವು, ಆದರೂ ಇದರಲ್ಲಿ ಎಮರ್ಜೆನ್ಸಿಗೆ ಅಂತ ಹಾಕಿಡೋರು. ಉಪ್ಪಿನಕಾಯಿ ಎಲ್ಲ ಹಾಕಿಟ್ರೆ 3-3 ವರ್ಷ ಏನೂ ಆಗ್ತಿರ್ಲಿಲ್ಲ, ಏನೂ ಆಗ್ತಾ ಇರಲಿಲ್ಲ.
ಏನೂ ಆಗಲ್ಲ. ಇದು ಮಣ್ಣಿನ ಪಾತ್ರದಲ್ಲಿ ಹೆಪ್ಪಾಕ್ತಾರೆ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಆಗುತ್ತೆ?
ಹಾಂ, ಮಣ್ಣಿನ ಪಾತ್ರೆ ಎಲ್ಲ ಅಮ್ಮ ಹೀರ್ಕೊಂಡ್ಬಿಡತ್ತೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡತ್ತೆ. ಪೋರ್ಸ್ ಇದೆ ಮಣ್ಣಿನ ಪಾತ್ರೆಯಲ್ಲಿ.
ಕರೆಕ್ಟ್.
ನಿಮಗೆ ಅದ್ರದ್ದು ಮೇಂಟೆನೆನ್ಸು ಕಷ್ಟ.
ಕಷ್ಟ, ಹೊಡೆದೋಗುತ್ತೆ.
ಇವಾಗ ನೀವು ಮಣ್ಣಿನ ಮಡಿಕೆಗೆ ನೀವು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಹಾಕೇ ತೊಳಿಬೇಕು, ನಿಮಗೆ ಕಷ್ಟ ಆಗತ್ತೆ.
ಹೌದು.
ಆಮೇಲೆ ಆ ಗಡಿಗೆಗಳು ಹೆಂಗಂತಂದ್ರೆ, ಇವಾಗ ನೀವು ಮಜ್ಜಿಗೆ ಹುಳಿ ಮಾಡಿದ್ರೆ ಅದ್ರಲ್ಲಿ ಸಾರು ಮಾಡೋ ಹಂಗಿಲ್ಲ. ಅಥವಾ ಬೆಳ್ಳುಳ್ಳಿ ಬೇಸ್ಡು ಬೇರೆ ಮಸಾಲೆ ಬೇಸ್ಡು ಮಾಡಿದ್ರೆ ಮಸಾಲೆ ಇಲ್ದೇ ಇರೋ ಮಾಡೋದಕ್ಕೆ ಬೇರೆ ಗಡಿಗೆಗೆ ಇಟ್ಕೋಬೇಕು. ಇಲ್ಲಿ ಹಾಗಲ್ಲ, ಎಲ್ಲದಕ್ಕೂ ಒಂದೇ ಗಡಿಗೆ, ಒಂದೇ ಮಾಡಬಹುದು.
ಓ, ಒಂದ್ ತಗೊಂಡ್ರೆ ಎಲ್ಲಾನು ಮಾಡ್ಕೋಬಹುದು.
ಇದರಲ್ಲಿ ಇವತ್ತು ಪಾಯಸ ಮಾಡಿ, ನಾಳೆ ಹುಳಿ ಮಾಡಿ, ನಾಡಿದ್ದು ಸಾರು ಮಾಡಿ, ವೆಜಿಟೇರಿಯನ್ ಮಾಡೋರು ವೆಜಿಟೇರಿಯನ್ನು, ನಾನ್ ವೆಜಿಟೇರಿಯನ್ ಮಾಡೋರು ನಾನ್ ವೆಜಿಟೇರಿಯನ್, ಏನ್ ಮಾಡಿದ್ರು ನಿಮಗೆ ಸ್ಮೆಲ್ ಬರಲ್ಲ,
ಓ, ಅಂದ್ರೆ ಇವಾಗ ಖಾರದ ಪಾತ್ರದಲ್ಲಿ ಹಾಲ್ ಹಾಕ್ತೆ ಹೊಡೆದೋಗುತ್ತೆ ಅಂತಾರಲ್ಲ, ಸೊ ಇವಾಗ ಒಂದರದ್ರಲ್ಲಿ ಎರಡ್ ಮಾಡಿದಾಗ ಅದು ಹಾಲೇನ್ ಏನಾಗಲ್ಲ?
ಏನು ಆಗಲ್ಲ. ನಾಳೆ ಇದ್ರಲ್ಲಿ ಇವತ್ತು ಸಾರು ಮಾಡಿ ನಾಳೆ ಪಾಯಸನೂ ಮಾಡಿ, ಏನೂ ಆಗಲ್ಲ ನಿಮಗೆ.
ಓ, ಏನಾಗಲ್ಲ. ಸರಿ.
ಪೋರ್ಸ್ ಇಲ್ವಲ್ಲಮ್ಮ, ಪೋರ್ಸ್ ಇದ್ರೆ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ.
ಹಾ, ಓಕೆ ಓಕೆ.
ಪೋರ್ಸ್ ಇಲ್ಲದೆ ಇರೋದ್ರಿಂದ ಅದೇನು ಪ್ರಾಬ್ಲಮ್ ಇಲ್ಲ.
ನಿಮಗೆ ಮಡಿಕೆಯಲ್ಲಿ ನೀವು ಯಾವ್ದಾದ್ರು ಬೇರೆ ಪದಾರ್ಥಗಳು ತೊಳಿಬೇಕಾದ್ರೆ ಅದ್ರೊಳಗಡೆ ಉಳ್ಕೊಂಡ್ಬಿಡ್ತು ಅಂದ್ರೆ ನಿಮ್ಮ ಪದಾರ್ಥ ಕೆಟ್ಟು ಹೋಗ್ಬಿಡತ್ತೆ. ಇದ್ರಲ್ಲಿ ಹಾಗಾಗಲ್ಲ. ನೀವು ಅಕಸ್ಮಾತ್ ಇದನ್ನ ಕೊಂಡ್ಕೊಂಡು ಒಂದು 10-20 ವರ್ಷ ಉಪಯೋಗಿಸ್ಲೇ ಇಲ್ಲ ಅಂತ ಇಟ್ಕೊಳ್ಳಿ, ಅದನ್ನ ಆಮೇಲೆ ನೀವು ಒಂದ್ ಯಾವತ್ತೋ ತೆಗೆದು ಮತ್ತಿರ್ಗಾ ಉಪಯೋಗಿಸಿದ್ರು ಅದೇನ್ ಹಾಳಾಗಲ್ಲ. ಇದೆಲ್ಲ ಆ ಕಾಲದಲ್ಲಿ ಇವಾಗ ಕಂಚು ಹಿತ್ತಾಳೆ ಎಲ್ಲ ಇಡೋ ಹಂಗೆ ಇದನ್ನು ಆ ಕಾಲದಲ್ಲಿ ಹೇರ್ಲೂಮ್ ವೆಸಲ್ಸ್ ಅಂದ್ರೆ ಇದು ಪಾರಂಪರಿಕವಾಗಿ ಬಂದಿರೋ ಅಂತ ಒಂದು ಪಾತ್ರೆಗಳು. ಇದು ನನ್ನ ಮಗಳಿಗೆ, ನನ್ನ ಸೊಸೆಗೆ, ನನ್ನ ಎರಡನೇ ಮಗನ್ಗೆ ಅಂತ ಎತ್ತಿಟ್ಟಿರೋರು.
ಹಾಕ್ತಾ ಇರ್ತಾರೆ. ಕರೆಕ್ಟ್.
ಸೊ ಈ ಗಡಿಗೆಗಳು ನಮ್ಮ ತಲೆಗೆ ಮುಗಿಯುವಂಥದ್ದಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಗಳಿಗೆಲ್ಲ ಇಡಬಹುದು ಇದು.
ತಲೆ ತಲ ಅಂತರ
ಓಕೆ.
ಈಗ ನನಗೆ ಇವಳಿಗೆ ನಮ್ಮ ಅಜ್ಜಿ ಕಾಲದ ಪಾತ್ರೆಗಳಿದೆ, ಅವ್ರಿಗೆ ಯಾವಾಗ ಸಿಕ್ಕಿದ್ದು ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಅಷ್ಟು ವರ್ಷದ ನಮ್ಮ ಹತ್ರ ಇದೆ ಇನ್ನೂನು ಅಂತಂದ್ರೆ ಅದಕ್ಕೆ ಇನ್ನೆಷ್ಟು ಲೈಫು ಲೆಕ್ಕ ಹಾಕೊಳ್ಳಿ.
ಹೌದು.
ಇದು ಟಿನ್ ಪಾತ್ರೆ ಅಥವಾ ಈಯ ಪಾತ್ರೆ ಅಂತ ಕರಿತೀವಿ ಇದನ್ನ. ಇದರಲ್ಲಿ ಟಿನ್ ಅಥವಾ EM ಅಂತ ಕರೀತಾರೆ ತಮಿಳಲ್ಲಿ.
ಟಿನ್ನ
ಸೊ ಇದು ಅಥವಾ ಕಲಾಯಿ ಪಾತ್ರೆ ಅಂತಾನು ಕರಿತೀವಿ. ಇದ್ರಲ್ಲಿ ಹೇಗಂತಂದ್ರೆ, ಇದ್ರಲ್ಲಿ ನಿಮಗೆ ಹೆಂಗೆ ಕ್ಯಾಲ್ಸಿಯಂ ಸಿಗುತ್ತೆ ಅಂತ ಹೇಳಿದ್ನೋ, ಇದರಲ್ಲಿ ಹೇರಳವಾಗಿ ನಿಮಗೆ ಮೆಗ್ನೀಷಿಯಂ.
ಸೊ ಒಬ್ಬ ಮನುಷ್ಯನ ದೇಹಕ್ಕೆ ಕ್ಯಾಲ್ಶಿಯಮು, ಮೆಗ್ನೀಷಿಯಮ್, ಐರನ್ ಕಂಟೆಂಟ್ಸ್ ಬೇಕೇ ಬೇಕು.
ಹೌದು,
ಸೊ ಅದೆಲ್ಲ ನಮ್ಮ ಅಂಗಡಿಲಿ ನಿಮಗೆ ಸಿಗತ್ತೆ. ಸೊ ಇದ್ರ ಆ ಕಾಲದಲ್ಲಿ ಇದೆಲ್ಲ ರಸಂ ಮಾಡೋರು. ರಸಂ ಮಾಡಿದ್ರೆ ವಾರದಲ್ಲಿ 3 ದಿವಸ ರಸಂ ಮಾಡೋರು ಇದರಲ್ಲಿ. ಸೊ ಹೆಂಗಂದ್ರೆ ಹೇರಳವಾಗಿ ನಿಮಗೆ ಮೆಗ್ನೀಷಿಯಂ ಸಿಗೋದು. ಆ ಕಾಲದವ್ರಿಗೆ ಯಾರಿಗೂ BP, sugar, iron deficiency, vitamin deficiency, magnesium, calcium deficiency ಯಾವುದೂ ಬಂದಿರಲಿಲ್ಲ.
ಯಾವುದೂ ಇರಲಿಲ್ಲ. Correct.
ಸೊ ಯಾಕಂದ್ರೆ ಅವರು ಸೀಸನ್ ತಕ್ಕಾಗ ಆಹಾರ ತಗೊಳ್ಳೋರು, ಅದಕ್ಕೆ ಕರೆಕ್ಟಾಗಿ ಅವ್ರ ಪಾತ್ರೆಗಳನ್ನ ಯೂಸ್ ಮಾಡೋರು. ಯಾವುದು ಪ್ಲಾಸ್ಟಿಕ್ ಆಗಲಿ, ಇಂಡಾಲಿಯಮ್ಮು, ಅಲ್ಯೂಮಿನಿಯಮ್ಮು ಇದೆಲ್ಲ ಅಡುಗೆ ಮನೆ ಒಳಗಡೆ ಬಂದಿದ್ದೇ ಇಲ್ಲ ಅದೆಲ್ಲ, ಆಯ್ತಾ?
ಅದು ಈಗಲೇ ಬರ್ತಾ ಇರೋದು ಇವೆಲ್ಲ.
ಹೌದು. ಸೊ ಹೀಗಿದ್ದಾಗ ಈ ಪಾತ್ರೆಯಲ್ಲಿ ನಿಮಗೆ ಮಾಡೋದ್ರಿಂದ ಸಾರು ಅದ್ರ ರುಚಿನೇ ಬೇರೆ, ಪ್ಲಸ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದು ನಮಗೆ ಜನಗಳಿಗೆ ನಾವು ಇದನ್ನ ಚಿಕ್ಕ ಪಾತ್ರೆಯಿಂದ ಹಿಡಿದು ಈ ತರ, ಇವಾಗ ನಿಮ್ಗೆ ಮಾಡ್ಕೊಳಕ್ ಟೈಮ್ ಇಲ್ಲ ಅಂತಂದ್ರೆ ಇದನ್ನೇ ಪಾತ್ರೆ, ಸಾರು ಕುದೀತಾ ಇರೋ ಪಾತ್ರೆಗೆ ಹಿಂಗೆ ಒಳಗಡೆ ಬಿಡ್ಬೋದು, ಹಿಂಗೆ ಹಾಗೆ ಮಾಡಿ ಇದ್ರದ್ದು ಅಂಶನೂ ಅದಕ್ಕೆ ತಗೋಬಹುದು.
ನೀರು ಕುಡಿಯೋ ಓ ಹೋ ಹೋ ಹೋ. ಸೊ ಇದರ ಅಂಶ. ಓಕೆ.
ಸೊ ಆ ಥರದ್ರಿಂದ ನಿಮ್ಗೆ ಚಿಕ್ಕದು ಇಂದ ಹಿಡಿದು ನಾವು EM ಪಾತ್ರೆ ನಿಮ್ಗೆ ದೊಡ್ಡದ್ವರ್ಗ ಕೊಡ್ತೀವಿ. 2 ಲೀಟ್ರ್ ಬೇಕಾ, 3 ಲೀಟ್ರ್ ಬೇಕಾ, 5 ಲೀಟ್ರ್ ಬೇಕಾ, 6 ಲೀಟ್ರ್ ಬೇಕಾ, ಅದನ್ನು ಮಾಡಿಸ್ಕೊಟ್ಟಿದ್ದೀವಿ ನಾವು.
ಓ, ಸೈಜಸ್ ಸಿಗುತ್ತೆ.
ಸೈಜಸ್ಸು ಈ ಫಸ್ಟ್ ಇಲ್ಲಿ ನಮಗೆ ಮಾಮೂಲಾಗಿ ನಿಮಗೆ 1 ಲೀಟ್ರು, ಅರ್ಧ ಲೀಟ್ರು, ಮುಕ್ಕಾಲು ಲೀಟ್ರು, ಅಕಸ್ಮಾತ್ 2 ಲೀಟ್ರ್ವರೆಗೆ ಸಿಗುತ್ತೆ. ದೊಡ್ಡದು ಬೇಕು ಅಂತಂದ್ರೆ ಹೇಳಿ ಮಾಡಿಸ್ಕೊಡ್ತೀವಿ. ಸೊ
ಈಗ ಸಾಕಷ್ಟು ಜನ ವಿಡಿಯೋ ನೋಡೋರು ಪರ್ಚೇಸ್ ಮಾಡಬೇಕು ಅಂದ್ರೆ ಕೊರಿಯರ್ ಆಪ್ಷನ್ಸು ಇದೆಯಾ?
ಹಾಂ ಅಮ್ಮ, ನಾವು ಅಕ್ರಾಸ್ ಇಂಡಿಯಾ ಅಬ್ರಾಡ್ ಕಳಿಸ್ತಾ ಇದ್ದೀವಿ.
ಹ್ಮ್
ಕೊರಿಯರಲ್ಲಿ ಕಳ್ಸೋದು ಕಷ್ಟ, ಯಾಕಂದ್ರೆ ಇದೆಲ್ಲ ಹೆವಿ ಐಟಮ್ಸು.
ಹ್ಮ್ ಹ್ಮ್
ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ಇಂಡಿಯಾಲಿರೋ ಮೂಲೆ ಮೂಲೆ ಹಳ್ಳಿಗಳಿಗೂ ಕಳಿಸ್ಕೊಟ್ಟಿದ್ದೀವಿ, ತುಂಬಾ ಚಿಕ್ಕ ಹಳ್ಳಿಗಳಿಗೂ ನಾವು ಕಳಿಸ್ಕೊಟ್ಟಿದ್ದೀವಿ.
ಓಕೆ.
ಹಾಗೆ ಅಬ್ರಾಡ್ಗೂ ಕೂಡ ಪೋಸ್ಟಲ್ಲೇ ಕಳಿಸ್ತೀವಿ.
ಹ್ಮ್
USA, Netherlands, Germany, Malaysia, Singapore ಎಲ್ಲ ಕಡೆ ಶಿಪ್ ಆಗಿದೆ ನಮ್ಮ ಕಡೆಯಿಂದ.
ಓ ಓಕೆ.
ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರುತ್ತೆ. ಹಬ್ಬ ಹರಿದಿನಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಹೋಗ್ತಾ ಇರುತ್ತೆ.
ಹ್ಮ್
ಸೊ ಯಾವುದೇ ಇದಿಲ್ಲದೆ ನಿಮಗೆ ನೀಟಾಗಿ ಕ್ಲೀನಾಗಿ ನಿಮಗೆ ಸೇರುತ್ತೆ, ಅದು ಜವಾಬ್ದಾರಿ ನಮ್ಮದು.
ಹ್ಮ್ ಹ್ಮ್ ಓಕೆ. ನಿಮ್ಮ ಇವರು ನೋಡೋರು ಯಾವ ಯಾವ ಸಮಯದಲ್ಲಿ ನಿಮ್ಮನ್ನ ಸಂಪರ್ಕ ಮಾಡ್ಬೇಕು? ಯಾಕಂದ್ರೆ ಹಿಂಗೆ ಕಾಂಟ್ಯಾಕ್ಟ್ ನಂಬರ್ ಅಂತ ಕೊಟ್ಬಿಟ್ವಿ ಅಂದ್ರೆ ಎನಿ ಟೈಮ್ ಕಾಲ್ಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಒಂದು ಟೈಮ್ ಯಾವಾಗ ಸಂಪರ್ಕ ಮಾಡಿ ಆರ್ಡರ್ಸ್ನ ಬುಕ್ ಮಾಡ್ಬೋದು ಅವರು?
ಹೌದು, ಆರ್ಡರ್ಸ್ ಬುಕ್ ಮಾಡೋರೆಲ್ಲ ನಮ್ಮ ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಿಬಿಟ್ರೆ ನಾವು ಯಾವಾಗ ಎಷ್ಟೊತ್ತಿಗಾದ್ರೂ ಅದಕ್ಕೆ ರಿಪ್ಲೈ ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಓಕೆ.
ಕಾಲ್ ಮಾಡೋರು 10:30ರಿಂದ 2 ಗಂಟೆ, ಮತ್ತಿರ್ಗ 4:30ರಿಂದ 8 ಗಂಟೆ ಈ ಟೈಮಲ್ಲಿ ಕಾಲ್ ಮಾಡಿದ್ರೆ ಕಸ್ಟಮರ್ ಇಲ್ದೇ ಇರೋ ಟೈಮಲ್ಲಿ ಅಂಗಡಿಲಿ ಖಂಡಿತ ಅವ್ರ ಕಾಲ್ ತಗೊಳ್ತೀವಿ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಯಾವುದೇ ಮಿಸ್ಡ್ ಕಾಲ್ ಇದ್ರು ಆಮೇಲೆ ನಾವು ಮೆಸೇಜ್ ಆದ್ರೂ ಕಳಿಸ್ತೀವಿ, ಇಲ್ಲ ಅಂದ್ರೆ ಕಾಲ್ ಬ್ಯಾಕ್ ಆದ್ರೂ ಮಾಡೇ ಮಾಡ್ತೀವಿ.
ಹ್ಮ್ ಸೊ ಅಂಗಡಿ ಟೈಮಿಂಗ್ಸು ಅದೇನಾ? 10:30ರಿಂದ 2 ಗಂಟೆ,
10:30ರಿಂದ 2, 4:30ರಿಂದ 8.
4:30ರಿಂದ 8.
ಹಾ, ಗುರುವಾರ ಕ್ಲೋಸ್ ಮಾಡಿರ್ತೀವಿ.
ಹ್ಞೂ
ಬಟ್ ಹಬ್ಬ ಹರಿದಿನ ಹತ್ರ ಬಂದಾಗ ಓಪನ್ ಇಟ್ಟಿರ್ತೀವಿ ಕೆಲವು ಸಲ, ಅಂದ್ರೆ ಕೆಲವರು ಪರ್ಚೇಸ್ ಬರ್ಬೇಕಾಗತ್ತೆ ಅಂತ.
ಹ್ಞೂ ಹ್ಞೂ
ಆದಷ್ಟು ಶುಕ್ರವಾರ, ಶನಿವಾರ, ಭಾನುವಾರ ಕ್ಲೋಸ್ ಮಾಡ್ಲಿಕ್ಕೆ ಮಾಡೋಲ್ಲ, ಯಾಕಂದ್ರೆ ಜನಕ್ಕೆ ವೀಕೆಂಡೇ ಪರ್ಚೇಸ್ ಮಾಡೋಕ್ಕೆ ಟೈಮ್ ಸಿಗೋದು.
ಓಕೆ. ಓ ಓಕೆ ಮ್ಯಾಮ್.